ಹಾಸನ ನಗರದ ಟಿಪ್ಪು ನಗರ ಹಾಗೂ ಚಿಪ್ಪಿನಕಟ್ಟೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಸುಸಜ್ಜಿತ ಅಂಗನವಾಡಿ ಕಟ್ಟಡಗಳನ್ನು ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಅವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಇದೇ ವೇಳೆ ಶಾಸಕರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆ ಹಾಗೂ ಅಂಗನವಾಡಿಗಳಲ್ಲಿ ಗುಣಮಟ್ಟದ ಆಹಾರದ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಹೊಂದಿರುವ ಕಟ್ಟಡ ಹಾಗೂ ನುರಿತ ಶಿಕ್ಷಕರನ್ನ ಒದಗಿಸಿದ್ರು. ಸರ್ಕಾರಿ ಅಂಗನವಾಡಿ ಹಾಗೂ ಶಾಲೆಗಳ ಮೇಲೆ ವ್ಯಾಮೋಹ ಜನರಲ್ಲಿ ಕಡಿಮೆಯಾಗ್ತಿದೆ ಎಂದು ಹೇಳಿದರು.
ಟಿಪ್ಪು ನಗರದಲ್ಲಿ ಏನು ಅಂಗನವಾಡಿ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ನಮ್ಮ ನಮ್ಮ ನಗರಸಭಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು, ಆ, ನಮ್ಮ ಎಲ್ಲ ಅಧಿಕಾರಿ ವರ್ಗದವರು, ಪೋಷಕರು ಮತ್ತು ವಿಶೇಷವಾಗಿ ಎಲ್ಲ ಪ್ರೀತಿಯ ಮಕ್ಕಳು, ಮಾಧ್ಯಮದವರು ಎಲ್ಲರೂ ಕೂಡ ಆಗಮಿಸಿದ್ದೀರಿ. ಈ ಒಂದು ಉದ್ಘಾಟನಾ ಸಮಾರಂಭ ತಾವು ನೋಡ್ತಾ ಇದ್ದೀರಿ, ಭಾಳ ಅಚ್ಚುಕಟ್ಟಾಗಿ ಮತ್ತು ಒಳ್ಳೆಯ ಒಂದು ಗುಣಮಟ್ಟದ ಒಂದು ಕಟ್ಟಡವನ್ನು ಕೂಡ ಇಲಾಖೆ ನಮ್ಮ ನಿರ್ಮಿತಿ ಕೇಂದ್ರದಿಂದ ಮಾಡಿದ್ದಾರೆ. ಆ ಒಂದು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಕಟ್ಟಡ ತಾವು ಮೇಡಮ್ ಹೇಳ್ತಾ ಇದ್ರು, ಇವತ್ತು ಪ್ರೈವೇಟ್ ಶಾಲೆ ಮತ್ತು ಪ್ರೈವೇಟ್ ಎಲ್ಲದಕ್ಕಿಂತ ನಮ್ಮ ಅಂಗನವಾಡಿ, ನಮ್ಮ ಸರ್ಕಾರಿ ಶಾಲೆಗಳು ಮತ್ತು ಅಂಗನವಾಡಿ ಭಾಳಷ್ಟು ಚೆನ್ನಾಗಿದೆ ಮತ್ತು ಆ, ಪ- ಶಿಕ್ಷಕರು ಕೂಡ ಭಾಳಷ್ಟು ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲೋ ನಗರ ಭಾಗದಲ್ಲಿ ಪ್ರೈವೇಟ್ ಶಾಲೆ ಹೆಚ್ಚಾಗಿದ್ರು ಕೂಡ ದೊಡ್ಡ ಮಟ್ಟದಲ್ಲಿ ಇವತ್ತೊಂದು ಕಟ್ಟಡ ಮತ್ತು ಮಕ್ಕಳು ಕೂಡ ಹೆಚ್ಚಾಗಿ ಬರ್ತಾ ಇದ್ದಾರೆ. ಅದೇ ಇಂಥ ಒಂದು ಉಪಯೋಗನ ತಾವೆಲ್ಲ ಉಪಯೋಗಿಸ್ಕೋಬೇಕು. ಸದುಪಯೋಗನ ಉಪಯೋಗ ಉಪಯೋಗಿಸ್ಕೊಂಡು ತಾವೆಲ್ಲ ತಮ್ಮ ಮಕ್ಕಳನ್ನ ಅಂಗನವಾಡಿಗೆ ಸೇರಿಸಿ ಉತ್ತಮವಾದಂಥ ಆಹಾರ ಮತ್ತು.